ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಬದುಕಿನ ಹೋರಾಟಕ್ಕೆ ರೈತ ಹೋರಾಟಗಾರ ಬೈಯ್ಯಾರೆಡ್ಡಿ ಇತಿಶ್ರೀಯನ್ನು ಹಾಡಿದ್ದಾರೆ. ಅವಿಭಜಿತ ಕೋಲಾರ ಜಿಲ್ಲೆಯ ಚಳುವಳಿಗಳನ್ನು ಕಟ್ಟಿದಂತಹ ನಾಯಕ ನಿಧನರಾಗಿದ್ದಾರೆ. ಬಗರ್ ಹುಕುಂ ಸಾಗುವಳಿ ಚೀಟಿಗೆ ಆಗ್ರಹಿಸಿ ನಡೆದಂಥ ಹೋರಾಟ, ಬಯಲುಸೀಮೆಯ ಜಿಲ್ಲೆಗಳಲ್ಲಿ ಶಾಶ್ವತ ನೀರಾವರಿಗಾಗಿ ನಡೆದಂತಹ ಚಳುವಳಿಗಳು, ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಳದ ವಿರುದ್ಧ ನಡೆದಂಥ ಹೋರಾಟಗಳು, ರೈತರ ಪರ ನಡೆದಂತಹ ನೂರಾರು ಹೋರಾಟಗಳು, ಹೀಗೆ ಸಿ ಪಿ ಎಂ ಹಾಗೆಯೇ ಎಡಪಕ್ಷಗಳು ನಡೆಸ್ತಾ ಇದ್ದಂತಹ ಹೋರಾಟ ಚಳುವಳಿಗಳಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ ಆ ಚಳುವಳಿಯನ್ನು ಮುನ್ನಡೆಸಿದವರು ಜಿ ಸಿ ಬೈಯ್ಯಾರೆಡ್ಡಿ ಅವರು. ಹೀಗೆ ನಾಲ್ಕು ದಶಕಗಳಿಂದ ಅವಿಭಜಿತ ಕೋಲಾರ ಹಾಗೆಯೇ ರಾಜ್ಯದ ಮೂಲೆ ಮೂಲೆಗಳಲ್ಲಿ ರೈತ ಸಂಘಟನೆಯನ್ನು ಗಟ್ಟಿಯಾಗಿ ಕಟ್ಟಿದಂತಹ ಬೈಯ್ಯಾರೆಡ್ಡಿ ಈಗ ಬದುಕಿನ ಹೋರಾಟಕ್ಕೆ ಇತಿಶ್ರೀಯನ್ನು ಹಾಡಿದ್ದಾರೆ. ಈ ಮೂಲಕ ಕೋಲಾರ, ಚಿಕ್ಕಬಳ್ಳಾಪುರ ಹಾಗೆಯೇ ರಾಜ್ಯದ ರೈತ ಹೋರಾಟದ ಅಗ್ರ ನಾಯಕರೊಬ್ಬರು ತೆರೆಗೆ ಸರಿದಂತಾಗಿದೆ. ಚೇಳೂರು ತಾಲೂಕಿನ, ಈ ಹಿಂದೆ ಅದು ಚಿಂತಾಮಣಿ ತಾಲೂಕು ಆಗಿತ್ತು, ಗಡಿಗವಾರಪಳ್ಳಿ ಗ್ರಾಮದ ಸ್ವಾತಂತ್ರ್ಯ ಹೋರಾಟಗಾರ ಚೌಡಪ್ಪ ಹಾಗೂ ಬೈಯಮ್ಮ ಅವರ ನಾಲ್ಕನೇ ಪುತ್ರನಾಗಿ ಬೈಯ್ಯಾರೆಡ್ಡಿಯವರು ಸಾವಿರದ ಒಂಬೈನೂರ ಅರವತ್ತರ ನವೆಂಬರ್ ಹತ್ತರಂದು ಜನಿಸಿದರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಚಿಂತಾಮಣಿ ಸರ್ಕಾರಿ ಪದವಿ ಕಾಲೇಜಿನ ವಿದ್ಯಾರ್ಥಿ ಆಗಿದ್ದಾಗ ಭಾರತ ವಿದ್ಯಾರ್ಥಿ ಫೆಡರೇಷನ್ ಸಂಘಟನೆಯ ಸದಸ್ಯರು ಆದರು. ವಿದ್ಯಾರ್ಥಿ ನಾಯಕನಾಗಿ ಕೂಡ ಆ ಸಂದರ್ಭದಲ್ಲಿ ಬೆಳೆದರು. ಅವಿಭಜಿತ ಕೋಲಾರ ಜಿಲ್ಲೆಯ ಎಸ್ ಎಫ್ ಐ ಜಿಲ್ಲಾ ಅಧ್ಯಕ್ಷರಾದರು. ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ರಾಜ್ಯ ಅಧ್ಯಕ್ಷರೂ ಆಗಿದ್ದರು. ವಿದ್ಯಾರ್ಥಿ ಚಳುವಳಿಯಿಂದ ಬಿಡುಗಡೆಗೊಂಡ ನಂತರ ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ರೈತ ಚಳುವಳಿಯನ್ನು ಕಟ್ಟಲಿಕ್ಕೆ ಅವರು ತಮ್ಮನ್ನು ತೊಡಗಿಸಿಕೊಂಡರು. ಎರಡು ಸಾವಿರನೇ ಇಸವಿಯಲ್ಲಿ ಕಲಬುರಗಿಯಲ್ಲಿ ಪ್ರಾಂತ ರೈತ ಸಂಘದ ಹನ್ನೆರಡನೇ ರಾಜ್ಯ ಸಮ್ಮೇಳನ ನಡೆಯಿತು. ಈ ಸಮ್ಮೇಳನದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಅವರು ಆಯ್ಕೆಯಾದರು. ಎರಡು ಸಾವಿರದ ಹದಿನೇಳರಲ್ಲಿ ಹುಬ್ಬಳ್ಳಿಯಲ್ಲಿ ನಡೆದಂತಹ ಹದಿನಾರನೇ ಸಮ್ಮೇಳನದಲ್ಲಿ ರಾಜ್ಯ ಅಧ್ಯಕ್ಷರಾಗಿ ಅವರು ನೇಮಕ ಆದರು. ಹೀಗೆ ರೈತ ಚಳುವಳಿಯನ್ನು ಉಸಿರಾಗಿಸಿಕೊಂಡಿದ್ದಂತಹ ಬೈಯ್ಯಾರೆಡ್ಡಿ ಅವರು ಸಾಯುವವರೆಗೂ ಕೂಡ ಪ್ರಾಂತ ರೈತ ಸಂಘದ ಅಧ್ಯಕ್ಷರಾಗಿ ಇದ್ದರು.
ರೈತ ಹೋರಾಟಗಳಲ್ಲಿ ಅಷ್ಟೇ ಅಲ್ಲ, ಯಾವುದೇ ಜನಪರ ಹೋರಾಟ ನಡೀತಾ ಇದ್ರೂ ಕೂಡ ಅಲ್ಲಿ ಬೈಯ್ಯಾರೆಡ್ಡಿ ಭಾಗಿಯಾಗ್ತಾ ಇದ್ರು. ಬೈಯ್ಯಾರೆಡ್ಡಿಯವರ ಸಾವಿನ ಮೂಲಕ ಕೋಲಾರ, ಚಿಕ್ಕಬಳ್ಳಾಪುರ ಹಾಗೆಯೇ ರಾಜ್ಯದ ಹೋರಾಟದ ಪ್ರಮುಖ ಕೊಂಡಿಯೊಂದು ಕಳಚಿದೆ, ಜನಪರ ಧ್ವನಿ ಹುಡುಗಿದೆ. ಬೈಯ್ಯಾರೆಡ್ಡಿಯವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಸಿ ಪಿ I ಎಂನಿಂದ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಕಣಕ್ಕೆ ಇಳಿದಿದ್ದರು. ಅಂತಿಮವಾಗಿ ಜೆ ಡಿ ಎಸ್ ಮತ್ತು ಸಿ ಪಿ ಎಂ ಹೊಂದಾಣಿಕೆ ಆಯಿತು. ಆದರೆ ನಾಮಪತ್ರ ವಾಪಸ್ ಪಡೆಯುವಂಥ ಅವಧಿ ಅಷ್ಟರಲ್ಲಿ ಮುಗಿದು ಹೋಗಿತ್ತು. ಅಭ್ಯರ್ಥಿಯನ್ನು ಕಣಕ್ಕೆ ಇಳಿಸಿದರೂ ಕೂಡ C P I M J D S ಬೆಂಬಲಿಸುವಂತೆ ಕೋರಿತು. ಆದರೂ ಕೂಡ ಜಿ ಸಿ ಬೈಯ್ಯಾರೆಡ್ಡಿಯವರು ಹದಿನೇಳು ಸಾವಿರದ ನಾಲ್ಕುನೂರ ಮೂವತ್ತ್ನಾಲ್ಕು ಮತಗಳನ್ನು ಆ ಸಂದರ್ಭದಲ್ಲಿ ಪಡೆಯಲಿಕ್ಕೆ ಸಾಧ್ಯ ಆಯಿತು. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಬೈಯ್ಯಾರೆಡ್ಡಿ ನಿಧನಕ್ಕೆ ಕಂಬನಿಯನ್ನು ಮಿಡಿದಿದ್ದಾರೆ. ದಣಿವರಿಯದ ಹೋರಾಟಗಾರ ಅಂತ ಹೇಳಿದ್ದಾರೆ. ಜಿ ಸಿ ಬೈಯ್ಯಾರೆಡ್ಡಿ ಅವರ ನಿಧನದಿಂದ ದುಃಖಿತನಾಗಿದ್ದೇನೆ. ಆತ್ಮೀಯ ಸ್ನೇಹಿತರಾಗಿದ್ದಂಥ ಬೈಯ್ಯಾರೆಡ್ಡಿ ಅವರು ಭೇಟಿಯಾದಾಗಲೆಲ್ಲ ದೇಶದ ರೈತರು ಮತ್ತು ಕಾರ್ಮಿಕರಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಮಾತನಾಡ್ತಾ ಇದ್ದರು. ಈ ಸಮುದಾಯಗಳಿಗೆ ನ್ಯಾಯ ಕೊಡಿಸಲು ತಮ್ಮ ಬದುಕನ್ನು ಅರ್ಪಿಸಿಕೊಂಡಿದ್ದರು. ಬೈಯ್ಯಾರೆಡ್ಡಿಯವರು ಒಬ್ಬ ದಣಿವರಿಯದೇ ಇದ್ದಂತಹ ಜನಪರ ಹೋರಾಟಗಾರ. ಅವರ ಕುಟುಂಬ ವರ್ಗ ಮತ್ತು ಹಿತೈಷಿಗಳ ದುಃಖದಲ್ಲಿ ನಾನೂ ಭಾಗಿಯಾಗಿದ್ದೇನೆ ಎಂದು ಮುಖ್ಯಮಂತ್ರಿ ತಿಳಿಸಿದ್ದಾರೆ. ಇನ್ನು ಗಣ್ಯರಿಂದ ಅಂತಿಮ ನಮನ ಕೂಡ ಸಲ್ಲಿಕೆಯಾಯಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಚಿವ K H Muniyappa, supreme court ನಿವೃತ್ತ ನ್ಯಾಯಮೂರ್ತಿ ವಿ ಗೋಪಾಲಗೌಡ, ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್, ಮಾಜಿ ಸಚಿವ ಕೆ ಆರ್ ರಮೇಶ್ ಕುಮಾರ್, ರಾಜ್ಯಸಭೆ ಮಾಜಿ ಸದಸ್ಯ ಎಲ್ ಹನುಮಂತಯ್ಯ, ಸಿ ಪಿ I ಎಂನ ರಾಜ್ಯ ಹಾಗೂ ಕೇಂದ್ರ ಸಮಿತಿಯ ಮುಖಂಡರು, ಜನಪರ ಹೋರಾಟಗಾರರು, ವಿವಿಧ ಜಿಲ್ಲೆಗಳಿಂದ ಬಂದಿದ್ದಂಥ ಹೋರಾಟದ ಸಹಭಾಗಿಗಳು ಕೂಡ ಈ ಸಂದರ್ಭದಲ್ಲಿ ನಗಲಿದ ನಾಯಕನಿಗೆ ಅಂತಿಮ ನಮನವನ್ನು ಸಲ್ಲಿಸಿದರು. ಧನ್ಯವಾದಗಳು.